ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ಬೀಳಗಿ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಬೀಳಗಿ ಮತಕ್ಷೇತ್ರದ ಪ್ರದೇಶಕ್ಕೆ ಏತ ನೀರಾವರಿ ಯೋಜನೆಯ ಮುಖ್ಯಾಂತರ ನೀರಾವರಿ ಸೌಲಭ್ಯ ಕಲ್ಪಿಸಲು ಬಜೆಟ್ನಲ್ಲಿ ಸೇರಿಸಿಕೊಳ್ಳಲಾಗಿದೆ. ಮುಖ್ಯಮಂತ್ರಿಗಳ ಶಿಫಾರಸಿನೊಂದಿಗೆ ಜಲಸಂಪನ್ಮೂಲ ಸಚಿವರಿಗೆ ಕಳಿಸಲಾಗಿದೆ. ಇದರಿಂದ ಸಿದ್ದಾಪುರ, ನಾಗರಾಳ ತಾಂಡಾ, ಕೊಂತಿಕಲ್ ಮತ್ತು ಬೀಳಗಿ ಒಟ್ಟು ಸೇರಿ ಐದು ಸಾವಿರ ಎಕರೆ ರೈತರ ಖುಷ್ಕಿ ಜಮೀನುಗಳು ನೀರಾವರಿಯಾಗಲಿದೆ ಎಂದು ಹಟ್ಟಿ ಚಿನ್ನದ ಗಣಿ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕ ಜೆ ಟಿ ಪಾಟೀಲ್ ಹೇಳಿದರು. ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಶನಿವಾರ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಸಕರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಒಳಗಡೆ ಮಂಜೂರಾದ ಶ್ರೀ ಮಾರುತೇಶ್ವರ ದೇವಸ್ಥಾನದ ಹತ್ತಿರ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಸರ್ಕಾರದ ಐದು ಗ್ಯಾರಂಟಿ ಯೋಜನೆ ಪಡೆದುಕೊಂಡ ಫಲಾನುಭವಿಗಳ ಇದರ ಲಾಭವನ್ನು ಪಡೆದುಕೊಂಡಿದ್ದಾರೆ ಎಂದರು. ನಾನಾ ಗ್ರಾಮದ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷ ಹನುಮಂತ್ ಕಾಖಂಡಕಿ, ತೆಗ್ಗಿ ಪಿಕೆಪಿಎಸ್ ಅಧ್ಯಕ್ಷ ಮಲ್ಲಪ್ಪ ಕಾಳಗಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಯಮನಪ್ಪ ರೊಳ್ಳಿ, ಶ್ರೀಶೈಲ ಸೂಳಿಕೇರಿ, ಹುಚ್ಚಪ್ಪ ಕುಂಬಾರ್, ಪುಂಡ್ಲಿಕ್ ಮುತ್ತೂರ್, ತೆಗ್ಗಿ ಗ್ರಾಮದ ಹಿರಿಯರಾದ ವಿಠಲ್ ಕಳಸನವರ್, ಸೋಮು ಕುಗ್ಗಟಿ, ನಿಂಗಪ್ಪ ದಳವಾಯಿ, ಮಾದಪ್ಪ ಮರಡಿ, ಕೃಷ್ಣಪ್ಪ ಮೇಟಿ, ಅಪ್ಪ ಸಾಹೇಬ್ ಪಾಟೀಲ್, ಭೀಮಪ್ಪ ಕುಗ್ಟಿ, ಸಿದ್ದಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಾವಿತ್ರಿ ಎಂ ವಡವಾನಿ, ಹಲವಾರು ಊರಿನ ಹಿರಿಯರು, ಗಣ್ಯರು, ಕಾಂಗ್ರೆಸ್ನ ಮುಖಂಡರು ಭಾಗವಹಿಸಿದ್ದರು. ವರದಿ ರಿಯಾಜ್ ಅತ್ತಾರ್, ನ್ಯೂಸ್ ಅಟ್ ಸೆವೆನ್, ಬೀಳಗಿ.
ಪೂರ ಅದನ್ನು part of Dhavaleshwara, part of Sonna, ಒಟ್ಟು ಕೂಡ ಐದು ಸಾವಿರ ಎಕರೆ ಈಗಾಗಲೇ ಸರ್ಕಾರ ಮಟ್ಟದೊಳಗೆ ಪ್ರಪೋಸಲ್ ಹೋಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಮಾಡ್ಬೇಕಂತ ನನ್ನ ಪತ್ರದ ಮೇಲೆ ರೆಕಮೆಂಡೇಶನ್ ಮಾಡ್ಯಾರ. ಅಷ್ಟು ದೌಡ ಇದನ್ನು ಸರ್ವೆ ಮಾಡಿಸಿ ಟೆಂಡರ್ ಕರೆಯೋ ಹಂತಕ್ಕೆ ಒಯ್ತೀವಿ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತೀನಿ. ಎಲ್ಲೆಲ್ಲಿ ಈಗ ಯಾರ ಭೂಮಿಗೆ ನೀರು ಬಂದಿಲ್ಲ, ಭೂಮಿಗೆ ನೀರು ಬಂದಿಲ್ಲ ಅಂಥವನ್ನಷ್ಟೇ ಆಯ್ಕೆ ಮಾಡ್ತಾರೆ ಅವ್ರು. ಈಗ ಸಿದ್ದಾಪುರ ಏತ್ ನೀರಾವರಿ ಏನು ಹಾಯ್ತೆ, ನಿಮ್ಮ ಭೂಮಿಗೆ ನೀರು ಹಾಯ್ತೈತಿ, ಅದಕ್ಕೆ ಅದು ತೊಗೊಳಕ್ಕೆ ಬರಂಗಿಲ್ಲ. ಅದು ಬಿಟ್ಟು ಯಾವ ಭೂಮಿಗೆ ನೀರು ಹೋಗಿಲ್ಲ ಅಂಥ ಭೂಮಿನ ಒಂದು ಸಾವಿರ ಎಕರೆ ಮಾಡ್ರಪ್ಪ ಅಂತ ಡೈರೆಕ್ಷನ್ ಕೊಟ್ಟಿದ್ದೇನೆ ಈಗಾಗಲೇ. ಅದು ಟೆಂಡರ್ ಕರೆಯುವವರೆಗೂ ಸಹಿತ ನಾನು ಬೆನ್ನತ್ತಿ ಕೆಲಸ ಮಾಡಿಸ್ತೀನಿ. ನಮ್ಮ ಸರ್ಕಾರ ಇದೊಂದು ಯೋಜನೆ ಒಪ್ಕೊಂಡಿದ್ದಾರೆ. ಆಮೇಲೆ ಅನೇಕ ಈಗ ಐದು ಗ್ಯಾರಂಟಿಗಳ ಬಗ್ಗೆ ಎಲ್ಲರೂ ಸಾಕಷ್ಟು ಫಲಾನುಭವಿ ಇದ್ದೀರಿ. ಅದರದ್ದು ಎಲ್ಲರಿಗೂ ಅರ್ಥ ಇರಬೇಕು. ಮನುಷ್ಯ ಅಂತ ಹುಟ್ಟಿದ ಬಳಿಕ ಆ ಋಣ ಅನ್ನೋದೊಂದು ಇರ್ತದಲ್ಲ, ಆ ಋಣಭಾರ ತೀರಿಸ್ಬೇಕಲ್ಲ. ಹೆಂಗಾರೆ ಯಾವ ರೂಪದೊಳಗೆ ಋಣಭಾರ ತೀರಿಸ್ಬೇಕು? ಆ ಋಣಭಾರ ಈ ಸರಿ ಸಿದ್ದಾಪುರದವ್ರು ತೀರಿಸ್ತಾರೆ ನೋಡೋಣ.
ನಲವತ್ತೈದು ಸಾವಿರ ಕೆ ಬಿ
ತಾಲೂಕಿಗೆ ಒಟ್ಟು ಎಲ್ಲ ಐದು ಯೋಜನೆ ಕೂಡಿ ಏಳ್ನೂರ ಎಂಬತ್ತೊಂಬತ್ತು ಕೋಟಿ
ನಮ್ಮದು ನಲವತ್ತೈದು ಲಕ್ಷ.
ನಲವತ್ತೈದು ಲಕ್ಷ ಇರ್ಬೇಕು.
ಹೌದು ಸರ್.
ಮತ್ತು ನೀ ಸಾವಿರ ಐತಿಲ್ಲ, ಅವನ್ನ ಎಷ್ಟು ಮನೆಗೆ ಇವು ಬರ್ತಾವೆ ಎರಡು ಸಾವಿರದಂಗೆ
ನಲವತ್ತು ಹನ್ನೊಂದು ನಲವತ್ತು
ಅದು ಲೆಕ್ಕ ಹಾಕಲ್ಲ.
ಫ್ರೀ ಬಸ್ ಅಡ್ಡಾಡೋದು. ಇದ್ಮೇಲೆ ರೇಷನ್ ಏನೈತಿ, ಐದು ಕಿಲೋ ಬದಲಿ ಐದು ಕಿಲೋ ರೊಕ್ಕ ಕೊಡ್ತಿದ್ರು ಕೊಡಂಗಿಲ್ಲ, ಇನ್ನು ಹತ್ತು ಕಿಲೋ ಕೊಡ್ತಾರೆ ಅಕ್ಕಿ. ಅದನ್ನು ಇನ್ನಷ್ಟು ಹೆಚ್ಚು ಬಾಗಲಕೋಟೆ ಅವರಿಗೆ ಮಾರಾಟ ಮಾಡಿ ಬಾಂಬೆ ಕಳಿಸೋ ವ್ಯವಸ್ಥೆ ಮಾಡಿರಿ. ರೀ ಕಿರಣ್, ಬೀಳಗಿ ಅವ್ರಿಗೆ ಒಂದಿಷ್ಟು, ಬಾಗಲಕೋಟೆ ಅವ್ರಿಗೆ ಒಂದಿಷ್ಟು ಕೊಟ್ಟು ಬಾಂಬೆ ಕಳಿಸೋ ವ್ಯವಸ್ಥೆ ಮಾಡಿ. ಹೊಳ್ಳಿ ಅದೇ ಅಕ್ಕಿ ಪಾಲಿಸ್ ಆದ್ ನಿಮ್ಮ ಊರಿಗೆ ಬರ್ತದೆ. ಮತ್ತೆ ಹೊಳ್ಳಿ ಮಾಡ್ತೀವಿ. ಅವು ಅಂಗಡಿ ಬಂದ್ ಆಗಬೇಕು ಅವು. ಅದನ್ನು ಇದನ್ನ ಯಾರು ಮಾರಾಟ ಮಾಡ್ತಾರಲ್ಲ ಹಳ್ಳಿಗಳೊಳಗೆ, ಮಾರಾಟ ಮಾಡೋರು ರೇಷನ್ ಕಾರ್ಡ್ ರದ್ದು ಮಾಡಿಸ್ತೀವಿ. ಯಾರು ಅಕ್ಕಿ ಮಾರಾಟ ಮಾಡ್ತಾರ ಅವರು ರೇಷನ್ ಕಾರ್ಡ್ ರದ್ದು ಮಾಡಿಸೋಕೆ ಅವಶ್ಯಕತೆ ಇಲ್ಲಲ್ಲ ಅವರಿಗೆ. ನೀವು ಪಡಿತರ ಅಂಗಡಿ ಮುಖಾಂತರ ಅಲ್ಲೇ ಒಂದಿಷ್ಟು ಬಿಟ್ಟು ಏನು ರೊಕ್ಕ ರೊಕ್ಕ ಇಸ್ಕೊಂಡ್ಬರೋದು ಮತ್ತೊಂದು ಮಗದೊಂದು ನಡೆಯಂಗಿಲ್ಲ. ಸರ್ಕಾರ ಭಾಳ ಸೂಕ್ಷ್ಮವಾಗಿ ಗಮನ ಕೊ ಹರಿಸ್ತಾ ಇದೆ. ಯಾರು ಅಕ್ಕಿ ಮಾರಾಟ ಮಾಡ್ತೀರಿ ಅವ್ರದ್ದು ರೇಷನ್ ರದ್ದಾಕತಿ. ರೇಷನ್ ಒಂದು ರದ್ದಾಗೋದ್ರಿಂದ ಮುಂದೆ ಎಲ್ಲ ಯೋಜನೆಗಳು ರದ್ದಾಕವು. ಗೃಹಲಕ್ಷ್ಮಿ ಬಂದಾಕತಿ, ಶಕ್ತಿ ಬಂದಾಕತಿ, ವಿದ್ಯುತ್ ಬಂದಾಕತಿ, ಎಲ್ಲನೂ ಬಂದಾಕವು. ಇದನ್ನು ಅರ್ಥ ಇಟ್ಕೊಳ್ರಿ ನೀವು. ಹಾಂ, ಅದಕ್ಕಾಗಿ ನೋಡ್ರಿ, ಇದು ಏನೈತಿ, ಇದೊಂದು ಸಾವಿರ ಎಕರೆದ್ದು ಈ ಒಂದು ಎರಡು ತಿಂಗಳದೊಳಗೆ ಒಂದು ಹಂತಕ್ಕೆ ಒಂದು ಟೆಂಡರ್ ಹಂತಕ್ಕೆ ತರುವಂಥ ಕೆಲಸ ಮಾಡ್ತೀನಿ. ಇಷ್ಟು ಹೇಳಿ ನಿಮಗೆಲ್ಲರಿಗೂ ನಮಸ್ಕಾರ.